ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಶರಣಬಸವೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದ ಮೃತಪಟ್ಟ ಮಹಿಳೆ. ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಆಚಾರ್ ನರಸಾಪುರ ಗ್ರಾಮದ ಇಪ್ಪತ್ತೇಳು ಇಪ್ಪತ್ತೆಂಟು ವಯಸ್ಸಿನ ಆಸುಪಾಸಿನ ಲಕ್ಷ್ಮಿ ಎಂಬ ಮಹಿಳೆ ಮೂರು ನಾಲ್ಕು ದಿನಗಳಿಂದ ಜ್ವರದಿಂದ ಬಳಲುತ್ತಿದ್ದರು. ಆಚಾರ್ ನರಸಾಪುರ ಗ್ರಾಮದ ಲಕ್ಷ್ಮಿ ಎಂಬ ಮಹಿಳೆಯ ಪತಿ ಗಂಗಾವತಿ ನಗರದಲ್ಲಿರುವ ಶರಣಬಸವೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಕರೆದುಕೊಂಡು ಬಂದಿದ್ದಾನೆ. ನಂತರ ಆಸ್ಪತ್ರೆಯ ಸಿಬ್ಬಂದಿಗಳು ಚಿಕಿತ್ಸೆಗಾಗಿ ಲಕ್ಷ್ಮಿಯನ್ನು ದಾಖಲಿಸಿಕೊಂಡಿದ್ದಾರೆ. ಹಿರಿಯ ವೈದ್ಯಾಧಿಕಾರಿ ಇರದ ಕಾರಣ ಸಿಬ್ಬಂದಿಗಳು ಹಿರಿಯ ವೈದ್ಯಾಧಿಕಾರಿಗಳಿಗೆ ಫೋನ್ ಕರೆ ಮಾಡಿ ಫೋನಿನ ಮೂಲಕ ಚಿಕಿತ್ಸೆ ನೀಡಿದ್ದಾರೆ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಮಹಿಳೆ ಮೃತಪಟ್ಟಿದ್ದಾಳೆ. ಇದನ್ನು ಕಂಡ ಆಸ್ಪತ್ರೆಯ ಸಿಬ್ಬಂದಿಗಳು ಗಾಬರಿಗೊಂಡು ಮೃತಪಟ್ಟ ಮಹಿಳೆಯನ್ನು ಆಂಬ್ಯುಲೆನ್ಸ್ ಮೂಲಕ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಲು ಪ್ರಯತ್ನಿಸಿದ್ದಾರೆ. ವಿಷಯ ತಿಳಿದ ಮೃತ ಮಹಿಳೆ ಲಕ್ಷ್ಮಿಯ ಪತಿ ವಿಚಾರಿಸಿದಾಗ ನಮ್ಮ ಆಸ್ಪತ್ರೆಯಲ್ಲಿ ಹಿರಿಯ ವೈದ್ಯಾಧಿಕಾರಿಗಳು ಇಲ್ಲದ ಕಾರಣ ಹೆಚ್ಚಿನ ಚಿಕಿತ್ಸೆಗಾಗಿ ಗಂಗಾವತಿ ನಗರದ ಸರ್ಕಾರಿ ಉಪವಿಭಾಗ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಎಂದು ಲಕ್ಷ್ಮಿಯ ಪತಿಗೆ ತಿಳಿಸಿದ್ದಾರೆ. ಮೃತ ಮಹಿಳೆ ಲಕ್ಷ್ಮಿಯ ಪತಿ ಗಂಗಾವತಿ ನಗರದ ಸರ್ಕಾರಿ ಉಪವಿಭಾಗ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ನಂತರ ವೈದ್ಯರು ಆಗಮಿಸಿ ನೀಡಲು ಚಿಕಿತ್ಸೆ ನೀಡಿದಾಗ ಮುಂದಾದಾಗ ಮಹಿಳೆ ಮೃತಪಟ್ಟಿರುವುದನ್ನು ತಿಳಿದಿದೆ. ವಿಷಯ ತಿಳಿದ ವೈದ್ಯರು ಮೃತ ಮಹಿಳೆಯ ಪತಿಗೆ ತನ್ನ ಪತ್ನಿ ಮೃತಪಟ್ಟು ಬಹಳ ಸಮಯ ಕಳೆದಿದೆ ಎಂದು ತಿಳಿಸಿದ್ದಾರೆ. ಇದನ್ನು ತಿಳಿದ ಪತಿ ನೇರವಾಗಿ ದಲಿತ ಮುಖಂಡರಿಗೆ ಸಂಪರ್ಕಿಸಿದ್ದಾರೆ. ಘಟನೆ ತಿಳಿದ ದಲಿತ ಪರ ಸಂಘಟನೆಗಳು ಆಸ್ಪತ್ರೆಗೆ ಭೇಟಿ ನೀಡಿ ಪ್ರತಿಭಟನೆ ನಡೆಸಿದ್ದಾರೆ. ಇದಕ್ಕೆಲ್ಲ ಕಾರಣ ಶರಣಬಸವೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಸಿಬ್ಬಂದಿ ಮತ್ತು ವೈದ್ಯರ ನಿರ್ಲಕ್ಷ್ಯದಿಂದ ಲಕ್ಷ್ಮಿ ಎಂಬ ಮಹಿಳೆ ಮೃತಪಟ್ಟಿದ್ದಾಳೆ ಎಂದು ಆರೋಪಿಸಿದ್ದಾರೆ. ವೈದ್ಯರ ನಿರ್ಲಕ್ಷ್ಯದಿಂದ ಮೃತಪಟ್ಟಿರುವ ಮಹಿಳೆಗೆ ಪರಿಹಾರ ನೀಡಿ ನ್ಯಾಯ ಒದಗಿಸಿಕೊಡಬೇಕು ಮತ್ತು ವೈದ್ಯರ ಮತ್ತು ಸಿಬ್ಬಂದಿಯ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಶರಣಬಸವೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ವೈದ್ಯರ ಮತ್ತು ಸಿಬ್ಬಂದಿಯ ವಿರುದ್ಧ ದಲಿತ ಪರ ಸಂಘಟನೆಯ ಮುಖಂಡರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಕಂಪ್ಲಿ ಸೋಮು, ಅಜಯ್ ಚಲುವಾದಿ, ದುರ್ಗೇಶ್ ದೊಡ್ಡಮನಿ ಸೇರಿದಂತೆ ಇನ್ನು ಅನೇಕ ದಲಿತ ಪರ ಸಂಘಟನೆ ಮುಖಂಡರುಗಳು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಜೋರು ಮಾತಾಡ.
ಜೋರ್ ಮಾತಾಡು.
ಹೇಳ.
ಕೈ ಬಿಡೋಣ.
ಸರ್, ನಾವು ಬೆಳಗ್ಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ವಿ. ಅಲ್ಲಿ ಡಾಕ್ಟ್ರ್ ಇಲ್ಲ ಅಂತಂದರು. ಮತ್ತು ಡಾಕ್ಟ್ರ್ ಇಲ್ಲ ಅಂದ್ರೆ ಅಲ್ಲಿ ಯಾಕೆ ಹೋಗ್ಬೇಕು, ಇಲ್ಲಿ ಡಾಕ್ಟ್ರ್ ಇದ್ದಲ್ಲಿ ಹೋಗಮ್ಮ ಅಂತೇಳಿ ನಾವು ಅಲ್ಲಿಂದ ಬಂದ್ವಿ. ಅಲ್ಲಿಂದ ಬಂದರೆ ಈ ಹಾಸ್ಪಿಟ್ಲಿಗೆ ಕರ್ಕೊಂಬಂದರು. ಈ ಹಾಸ್ಪಿಟ್ಲಿಗೆ ಕರ್ಕೊಂಬಂದ್ಮೇಲೆ ಪೇಷಂಟ್ನ ಸೀದಾ ಒಳಗಡೆ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಟ್ಟು ಆಮೇಲೆ ನಮ್ಮ ಕಡೆ ಸೈನ್ ಮಾಡ್ಸ್ಕೊಂಡ್ರು. ಸೈನ್ ಮಾಡ್ಸ್ಕೊಂಡ್ಮೇಲೆ ಆಮೇಲೆ ಇದು ದೊಡ್ಡ ಡಾಕ್ಟ್ರು, ಮ್ಯಾನೇಜರು, ದೊಡ್ಡ ಡಾಕ್ಟ್ರು ಈ ಥರದ್ದೆಲ್ಲ ಇಲ್ಲಪ್ಪ ಅಂತ ಹೇಳಿಲ್ಲ. ಎಲ್ಲ ಅರ್ಧ ಟ್ರೀಟ್ಮೆಂಟ್ ಆದಮೇಲೆ ಆಮೇಲೆ ಮತ್ತೆ ಸ್ಕ್ಯಾನಿಂಗ್ ಬರೆದು ಕೊಟ್ಟರು. ಸ್ಕ್ಯಾನಿಂಗ್ ಮಾಡ್ಸ್ಕೊಂಬರಕ್ಕೆ ಹೋದ್ರ ಸಮೇತ ಕೂಡ ಅಲ್ಲೇ ಸ್ವಲ್ಪ ನೆಗ್ಲೆಕ್ಟ್ನ ಮಾಡಿದರು ರಿಪೋರ್ಟ್ ಕೊಡೋಕೆ. ಮತ್ತು ಆಮೇಲೆ ಪೇಷಂಟ್ನು ಕೂಡ ಆರಾಮಾತಾಳಪ್ಪ, ಸಾಯಂಕಾಲ ತಟ್ಟಿಗೆ ನಿಚ್ಚಳಾತಾಳ, ಸಾಯಂಕಾಲ ಎದ್ದು ಕುಂದಿರ್ತಾಳ, ಒಂದು ನಾಲ್ಕು ದಿನ ಟೈಮ್ ತಗೊಂತದ ಅಂತ ಹೇಳಿದ್ರು. ನಾವು ಅದಕ್ಕೆ ಏನು ಸಲಹೆ ಕೊಟ್ಟೇವು ಅಂದ್ರೆ, ನಾಲ್ಕು ದಿನ ಬಿಟ್ಟು ಒಂದು ವಾರ ಇಡ್ಲಿ ರೀ, ದುಡ್ಡು ಹೋಗೋದು ಮುಖ್ಯ ಅಲ್ಲ, ಬಟ್ ನಮ್ಮ ಮಗಳು ನಮಗೆ ಚೆನ್ನಾಗಾದ್ರೆ ಸಾಕು, ಚಿಕ್ಕ ಮಗ ಐತೆ ಅಂತೇಳಿ ನಾವು ದೈನಸಿ ಬಿದ್ದು ಕೈ ಮುಗಿದ್ವಿ. ಅವ್ರಿಗೆ. ಅವ್ರು ಬೇಸ್ ಮಾಡ್ತವಪ್ಪ ಅಂತ ಹೇಳಿದ್ರು. ಡೆತ್ ಆದಾಗ ಕೂಡ ಹೇಳಲಿಲ್ಲ, ಇದ್ದಕ್ಕಿದ್ದಂಗೆ ಆಂಬುಲೆನ್ಸ್ ಕರ್ಸಿದ್ರು. ಮತ್ತು ಇಲ್ಲಿಂದ ಹಂಗೆ ರೌಂಡ್ ಮತ್ತು ಇಲ್ಲಿಂದ ಆ ಕಡೆ ನಮ್ಗೆ ಹೇಳಾರಂಗೆ ಆಂಬುಲೆನ್ಸ್ ಕರೆಸಿ ಮತ್ತು ಹೇಳಾರಂಗೆ ಪೇಷಂಟ್ನ ಕರ್ಕೊಂಬಂದು ಒಳಗಡೆ ಇಟ್ರು.
ಆಮೇಲೆ ನನಗೆಲ್ಲ ಯಪ್ಪ.
ಆಮೇಲೆ ನಮ್ಮದು ಸುರಗುಂಪ, ನಾವು ಇಲ್ಲಿ ಹಳ್ಳಿ ನರಸಾಪುರಲ್ಲಿ ಕೊಟ್ಟಿದ್ದೀವಿ ನಮ್ಮ ತಂಗಿನ.
ಯಾವ ಊರಣ್ಣ ನಿಮ್ದು? ಯಾವ ಊರು? ಬೆಳಗ್ಗೆ ಎಷ್ಟು ಗಂಟೆಗೆ ಬಂದಿದ್ರಣ್ಣ?
ಬೆಳಗ್ಗೆ ಒಂಬತ್ತು ಗಂಟೆ ಮಾಮೂಲಿ ಒಂಬತ್ತು ಗಂಟೆಗೆ ಬಂದಿದ್ವಿ.
ಹ್ಞೂ, ಒಂಬತ್ತು ಗಂಟೆಗೆ ಬಂದಿದ್ದೆ.
ಇವ್ರು ಹಿಡಿದ್ರಲ್ಲ, ಡಾಕ್ಟ್ರ್ ಇಲ್ಲಾಂದ್ರೆ ಬೇರೆ ತಲೆ ಹೋಗ್ತಿದ್ವಿ, ಇವ್ರು ಹೇಳಿಲ್ಲ. ಡಾಕ್ಟ್ರು ಫ್ರೆಶ್ ಆಗಿ ಬರ್ತಾರೆ ಅನ್ಬಿಡು ಅಂತೇಳಿ ನಾವು ಹಂಗೆ ಅನ್ಕೊಂಡಿದ್ವಿ. ಇವರು ಸಾಯಂಕಾಲ ಮೂರು ಗಂಟೆ ಮೂರುವರೆ ಸುಮಾರು ಹೇಳಿದ್ರು.
ಹ್ಞೂ,
ನಾವು ಬಿಡು ಚೆನ್ನಾಗಿ ನೋಡ್ತಾರಲ್ಲ, ಬೇಸತ್ತಂತ ಇವರೇ ಭರವಸೆ ಕೊಟ್ರಲ್ಲ, ಡಾಕ್ಟ್ರ್ ಬಂದು ಬೆಳಗ್ಗೆ ಬಂದು ನೋಡ್ತಾನ ಅಂತ ಹೇಳಿದ್ರಲ್ಲ ಅಂತೇಳಿ ನಾವು ಆ ಭರವಸೆ ಮೇಲೆ ಇದ್ವಿ.
ಇವಾಗ ತೀರ್ಕೊಂಡಿದ್ದು ಯಾವಾಗ?
ಪೇಶ್
ಅದನ್ನ ಹೇಳು.
ತೀರ್ಕೊಂಡಿದ್ದು ಮ ಸುಮಾರು ಒಂದು ಆರೂವರೆ ಏಳು ಗಂಟೆ.
ಅದಕ್ಕಿಂತ ಮುಂಚೆ ಆಗಿತ್ತು ನಿಮಗೆ ಆರೂವರೆಗೆ ಗೊತ್ತಾಗೈತೆ?
ಇಲ್ಲ ಇಲ್ಲ, ನಮಗೆ ನಾವು ಇದು ಎಮ್ ದತ್ತಗಳಂತೇಳಿ ನಮಗೆ ಅವು ಅದೆಲ್ಲ ಇವು ಆ ರಿಪೋರ್ಟಲ್ಲಿ ಇಟ್ಟಿದ್ರಲ್ಲ, ಕೈಗೆ ಕರೆಂಟ್ ಶಾಕ್ ಇಟ್ಟಿದ್ರು, ಅವೆಲ್ಲ ತೆಗೆದ್ಬಿಟ್ಟು ಹೊಟ್ಟೆ ಒತ್ತಿದ್ರು. ನಮ್ಮ ಅಕ್ಕ ಇದೇ ಥರ ಆಗಿತ್ತು. ಇದೇ ಥರ ಆದಮೇಲೆ ನಮ್ಮ ಅಕ್ಕ ನಾನು ನೋಡಿದ್ದೆ, ಈ ರೀತಿ ಹೊಟ್ಟೆ ಹತ್ತುವಾಗ ಜೀವ ಇಲ್ಲ ಅಂತೇಳಿ ನಾನು ಅನ್ಕೊಂಡಿದ್ದೆ. ಅಲ್ಲಿ ನಾನು ಹೋಗ್ಬಿಟ್ಟು ಬಳ್ಳಾರಿಯಲ್ಲಿ ಹಂಗೆ ಅನ್ಕೊಂಡಿದ್ದೆ. ಈ ಮುಂದೆ ಕೂಡ ಹಿಂಗೆ ಒತ್ತಿದ್ರಲ್ಲ, ಜೀವ ಹೋಗ್ಬಿಡತ್ತೆ ಅಂತೇಳಿ ನಾನು ಶುರು ಆದ ಆಳ ನಾನು ಅಳಕ ಕೈ ಕಾಲು ಎಲ್ಲ ನಿಂತೋಗ್ಬಿಟ್ರು. ನಮ್ಮ ತಂಗಿ ಇಲ್ಲ ಬಿಡು, ನಮ್ಮ ತಂಗಿ ಇಲ್ಲ ಬಿಡು ಅಂತೇಳಿ, ನಮ್ಮ ತಂಗಿ ಇಲ್ಲ ಬಿಡು ಅಂತೇಳಿ ನಾನು ಅನ್ಕಂಡೆ.
ನಿನಗೆ ಗೊತ್ತಾಗಿದ್ದು ಹೇಳಪ್ಪ.
ಆಮೇಲೆ ಹೋಗ್ಯಾಳ ಅಂತೇಳಿ ನಾನು ಅದೇ ಬಾಗಿಲು ತೆರೆದು ಇವರು ಒಳಗಡೆ ಟ್ರೀಟ್ಮೆಂಟ್ ಕೊಡ್ತಿದ್ರು ಸಾರ್ನವರು, ಒಂದು ಎರಡು ಜನ ಇದ್ದರು. ನಾನು ಬಾಗಿಲು ತೆರೆದು ನೋಡಿದಾಗ ಹೊಟ್ಟೆನ ಫ್ರೆಶ್ ಮಾಡ್ತಿದ್ರು.
ಓಕೆಣ್ಣ, ಹೇಳಣ್ಣ.
ಗೊತ್ತಾಗೈತೆ.
ಸುರಗುಪ್ಪ ಬಗಲಾಗ ನಮ್ಮ ದೇಶನವರು ಸರ್, ಸುರಗುಪ್ಪ ಬಗಲಾಗ ದೇಶನವ್ರು ನಮ್ಮದು.
ಸ್ವಲ್ಪ ಜೋರಾಗಿ ಹೇಳ್ರಿ, ಜೋರಾಗಿ.
ನಮ್ಮ ತಂಗಿನ ನೋಡೋಕೆ ನಾನು ಬಂದೆ. ಬಂದರೆ ನಾನು ಬೆಳಗ್ಗೆನೇ ಬಂದಿದ್ದೀನಿ. ಬೆಳಗ್ಗೆ ಬಂದು ಏನಂತ ಹೇಳಿದ್ರು, ಸರ್ ಆರಾಮಾಗ್ತಾರೆ, ಏನು ಭಯ ಇಲ್ಲ, ನಾಲ್ಕೈದು ದಿನ ತಟ್ಟಿಗೆ ಎದ್ದು ತಿರುಗಾಡ್ತಾರೆ ಅಂತಂದರು. ಸಾಕು ಸರ್ ನಮಗೆ ಮಾತಾಡಲಿ. ದುಡ್ಡು ಕೊಡ್ತು, ದುಡ್ಡು ಕೊಟ್ಟ ತಕ್ಕನ ಬಿಲ್ಲು ಟ್ರೀಟ್ಮೆಂಟ್ ಮಾಡಲಿಲ್ಲ ಅವರು. ಅದಕ್ಕೂ ದುಡ್ಡು ಕಟ್ಟಿದ್ದೀನಿ. ಕಟ್ಟಿ ಕಾಸಿ ನಮ್ಮ ಮನೆಗೆ ಹಣ ಕಟ್ಟಿಬಿಡೋಣ ಬಾಣ ಅಂತ ಕಟ್ಟಿ ಕಟ್ಟಿ ಕಟ್ಬಿಟ್ಟಿದ್ದೀನಿ. ಬಂದು ಊರ್ಲಿದ್ದ ಬಂದು ಕಟ್ಟಿ ಕಾಸಿ ಇವ್ರು ಏನಂತ ಹೇಳಿದ್ರು, ಆರಾಮಾಗ್ತಾರೆ ಅಂತಂದರು. ಅಂದ ಕಾಸಿ ನನ್ನ ಒಳಗೆ ಕರ್ಕೊಂಡು ಹೋಗಿ ಫಸ್ಟು ಗೌರ್ಮೆಂಟ್ ಆಸ್ಪತ್ರೆಗೆ ಒಯ್ಯಿರಿ, ಆರು ಗಂಟೆ ಆರೂವರೆ ಸಕಲ ಗೋರ್ಮೆಂಟ್ ಆಸ್ಪತ್ರೆಗೆ ಹೋಗಿರಿ ಅಂದರು. ನಿಮ್ಮ ಕಾಲು ಬೀಳ್ತೀನಿ ಸರ್, ಹಂಗೆ ಮಾಡಬೇಡಿ, ನಮ್ಮ ತಂಗಿ ನಮ್ಗೊಂದು ಪುಟ್ಟ ಮಗ ಇದೆ, ಆ ಹುಡ್ಗಂದ ಆ ಹುಡ್ಗಂದ ಉಳಿಸ್ಕೊಡಿ ಸರ್, ನೀವೇನು ಮಾಡಬೇಡಿ ಅಂತ ಕೈ ಮುಗಿದೆ ಅವ್ರಿಗೆ ಕಾಲ್ಗೂ ಬಿದ್ದೆ. ಆದರೆ ಅವರು ಒಂದು ರೆಸ್ಪಾಂಡ್ ಮಾಡಲಿಲ್ಲ. ನಾನು ಅಲ್ಲೇ ಮಾತಾಡ್ತಾ ಇದ್ದೀನಿ, ಹಂಗ್ಲಿದ್ದು ಹಂಗೆ ಆಂಬ್ಲೆನ್ಸ್ಲಿದ್ದು ಹಿಂಗೆ ಕಸಿ ಅವ್ರನ್ನ ಕರಿಕೊಂಬಂದು ಅದ್ರಾಗ ಗಾಡಿಯಾಗ ಹಚ್ಬಿಡ್ತು ಸರ್, ಗಾಡಿಗೆ ಏರ್ಸ್ಬಿಡ್ತು ಸರ್ ನಮಗೆ.
ಯಾರು ಹೇಳಿ?
ಅವಾಗ ನಮ್ಗೆ ಯಾರು ಒಬ್ಬರು ಒಂದು ಮಾತು ಹೇಳಲ್ಲ.
ನಿಮ್ಗೇನು ಹೇಳಾರ್ದನೆ ಗಾಡಿಗೆ ಹಾಕಿದ್ರಾ?
ಡೆತ್ ಆಗಿಲ್ಲ. ಹಾಂ, ನಮ್ಗೆ ಹೇಳಾರ್ದಂಗೆ ಗಾಡಿ ಹಾಕಿದ್ರು ಸರ್.
ಹ್ಞೂ ರೀ, ಹೋಗಿಲ್ಲ ಅಲ್ಲಿ ಇದೈತೆ ಅಂತ ಹೇಳ್ಯಾರ.
ನಾವು ಒಳ
ನಿಮ್ಮ ಹತ್ರ ಫಸ್ಟ್ ಬಿಲ್ ಕಟ್ಕೊಂಡಾರ, ಆಮೇಲೆ ನಿಮ್ಗೆ ಹೇಳ್ಯಾರ.
ಹಾಂ ಸರ್, ಬಿಲ್ ಕಟ್ಟಿದ್ದಾರೆ ಸರ್, ಬಿಲ್ಲು ಕಟ್ಟಿದ್ದೀನಿ ನಾನು, ನಮ್ಮ ಮನೆಗೆ ಹೇಳಿ ಕಟ್ಟಿದ್ದೀನಿ ನಾನು, ಕಟ್ಟಿಬಿಡೋಣ ಅಂತಂದ್ರು.
ಹಾಂ,
ಇನ್ನೂ ಎಂಟುನೂರು ರೂಪಾಯಿ ಇದೆ ಸರ್, ಕಟ್ಟಿರಿ ಅಂತಂದರು. ಇಲ್ಲ ಸ ಆ ಕಟ್ತೀನಿ ತಗೋ ಸರ್ ಅಂತಂದ್ರೆ ಅವ್ರು ಸರ್ನವ್ರು ಏನಂದರು, ನಮ್ಮ ತಲೆ ಚೇಂಜ್ ಇಲ್ಲ, ಆಮೇಲೆ ಕಟ್ಟಿರಿ ನೀವು ಎಂಟುನೂರು.
ಅಲ್ಲ, ನಾನು ನಿಮಗೆಲ್ಲ ಯಾವುದೇ ಒಬ್ಬ ಡಾಕ್ಟ್ರ್ ಸಮಿತಿಗೆ ಬಂದು ನೋಡಿಲ್ಲ, ಬರೀ ಎಲ್ಲ ನರ್ಸ್ ಅವರೆಲ್ಲರೂ ನೋಡ್ಯಾರ,
ಹಾಂ ಅಷ್ಟೇ ಸರ್.
ಹಾಂ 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 ಮೇನ್ ಡಾಕ್ಟ್ರ್ ನೋಡಿಲ್ಲ, ಮೇನ್ ಡಾಕ್ಟ್ರ್ ನೋಡಿಲ್ಲ.
ಹಾಂ, ಮೇನ್ ಡಾಕ್ಟ್ರ್ ನೋಡಿಲ್ಲ ಸಾರ್, ನೋಡಿಲ್ಲ. ಫೋನ್ನಾಗೆ ಫೋನ್ನಾಗ ಮಾತಾಡ್ಯಾರ, ಫೋನ್ನಾಗ ನಾನು ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ ಅಂತ ಅವರೇ ಹೇಳಿದ್ದಾರೆ.
ಫೋನ್ಯಾಗೆ ನೋಡ್ಯಾರ ಎಲ್ಲ.
ಹಾಂ, ಎಲ್ಲ ಫೋನ್ನಾಗೆ ನೋಡಿದ್ರು.
ಯಾವುದೋ ಒಬ್ಬ ಡಾಕ್ಟ್ರ್ ಬಂದು ನಿಮ್ಮ ಇಲ್ಲಿ ನೋಡಿಲ್ಲ.
ಇಲ್ಲಿ ದವಾಖಾನಿಗೆ ಬಂದು ಯಾರು ನೋಡಿಲ್ಲ.
ಹಾಂ, ನೋಡಿಲ್ಲ, ಯಾರು ನೋಡಿಲ್ಲ ಸರ್.
ಓಕೆ ಓಕೆ ಓಕೆ.
ದೊಡ್ಡ ಡಾಕ್ಟ್ರ್ ನೋಡಿಲ್ಲ, ಬಟ್ ನರ್ಸುಗಳು ಟ್ರೀಟ್ಮೆಂಟ್ ಕೊಟ್ಟು
ಅವ್ರ ಹೆಸರು, ನಿಮ್ಮ ತಂಗಿ ಹೆಸರು, ಇವರು ತೀರ್ಕೊಂಡಿದ್ರ ಹೆಸರು,
ಸರ್, ನಮ್ಮ ಊರಾಗ ಅಂಬಮ್ಮ ಅಂತ ಕರಿತೀವಿ, ಇಲ್ಲಿ ಲಕ್ಷ್ಮಿ ಅಂತ ಕರಿತೀವಿ.
ಇಲ್ಲಿ ಲಕ್ಷ್ಮಿ.
ಆಯ್ತು.
ಇಲ್ಲಿ ಹೆಸರು ಬರ್ಸಿದ್ದು
ಲಕ್ಷ್ಮಿ ಲಕ್ಷ್ಮಿ
ಲಕ್ಷ್ಮಿ ಸರ್, ಸಣ್ಣ ವೀರೇಶ ಇವರಣ್ಣ.
ನಿಮ್ಮ ಹೆಸರು? ಸಣ್ಣ ವೀರೇಶ್. ಓಕೆ.
ಬಾ ಯಾರು ಮತ್ತೆ ಸ್ವಲ್ಪ ಜೋರು ಮಾತಾಡ.
ಕುಟುಂಬ ಇಂದು ಲಕ್ಷ್ಮಿಯನ್ನು ಅನಾರೋಗ್ಯದಿಂದ ಬಳಲ್ತಿದ್ಲು. ಆ ಎಮ್ಮಿಗೆ ಏನಪ್ಪ ಅಂದರೆ ತಲೆನೋವು, ಜ್ವರ, ವಾಂತಿ ಬಂದಿದ್ದಕ್ಕೆ ಏನಪ್ಪ ಅಂದರೆ ಫಸ್ಟು ಯಶೋಧ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದರು. ಅಲ್ಲಿ ಡಾಕ್ಟ್ರ್ ಇಲ್ಲದ ಕಾರಣ ಬೇರೆ ಹಾಸ್ಪಿಟ್ಲಿಗೆ ಹೋಗಂದಾಗ ಇಮಿಡಿಯೇಟ್ ಅವರಿಗೆ ದೋಚಿದ್ದು ಏನಪ್ಪ ಅಂದರೆ ಶರಣಬಸವೇಶ್ವರ ಆಸ್ಪತ್ರೆ. ಹಾಗಾಗಿ ಅವರೆಲ್ಲರೂ ಕೂಡಿ ಕುಟುಂಬಸ್ಥರು ಶರಣಬಸವೇಶ್ವರ ಆಸ್ಪತ್ರೆಗೆ ಕರ್ಕೊಂಬಂದಾಗ ಸಿಬ್ಬಂದಿಗಳು ಆಯ್ತಪ್ಪ ಅಂತೇಳಿ ಟ್ರೀಟ್ಮೆಂಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಆದರೆ ಯಾವುದೇ ರೀತಿಯಿಂದ ಡಾಕ್ಟ್ರ್ ಇಲ್ಲ. ಡಾಕ್ಟ್ರು ಫೋನಿನ ಮುಖಾಂತರ ಹೇಳೋದ್ರಿಂದ ಅದ್ರ ಆಧಾರದ ಮೇಲೆ ಟ್ರೀಟ್ಮೆಂಟ್ ಮಾಡಿದ್ದಾರೆ ಒಂದು. ಎರಡನೇದ್ದು, ಡೆತ್ ಆದಮೇಲೆ ಕುಟುಂಬಸ್ಥರಿಗೆ ಯಾವುದೇ ರೀತಿಯಿಂದ ಹೇಳಿಲ್ಲ, ಡೆತ್ ಆಗಿದೆ ಅಂತೇಳಿ ಹೇಳಿಲ್ಲ. ಆಮ್ಯಾಗ ಏನಪ್ಪ ಅಂದರೆ ಬೇರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ರಿ ಅಂತೇಳಿ ಹೇಳಿದ್ದಾರೆ. ಬೇರೆ ಹಾಸ್ಪಿಟ್ಲಿಗೆ ಕಳ್ಸೋ ಮುಂದೆ ಏನಪ್ಪ ಅಂದರೆ ಕುಟುಂಬಸ್ಥರಿಗೆ ತಿಳಿಸ್ಲಾರ್ದೇ ಒಂದು ಕಳ್ಳದಾರಿಲಿಂದ ಆ್ಯಂಬುಲೆನ್ಸಿಗೆ ಹಾಕಿ ಕಳಿಸ್ತಾ ಇದ್ದಾಗ ಏನಪ್ಪ ಅಂದರೆ ಕುಟುಂಬಸ್ಥರ ಗಮನಕ್ಕೆ ಬಂದೈತಿ, ಇಲ್ಲೇನೋ ಲೋಪದೋಷಗಳು ನಡೆದೈತೆ ಅಂದಾಗ ನನಗೆ ಒಬ್ಬ ಹುಡುಗ ಭೀಮೇಶ್ ಅಂತಕ್ಕಂಥ ಹುಡುಗ ಕರೆ ಮಾಡ್ತಾನೆ. ನಾನು ಇಮಿಡಿಯೇಟ್ ಬಂದಾಗ ನಾನು ಪೇಷಂಟ್ಗೆ ಮತ್ತು ಡಾಕ್ಟ್ರು, ಪೇಷಂಟ್ ಕುಟುಂಬಸ್ಥರಿಗೆ ಮತ್ತು ಡಾಕ್ಟ್ರಿಗೆ ಮಾತಾಡಿದಾಗ ಅವರೆಲ್ಲ ಲೋಪದೋಷಗಳನ್ನು ತಿಳ್ಕೊಂಡು ಆಮ್ಯಾಗೆ ಏನಪ್ಪ ಅಂದರೆ ನಮ್ಮೆಲ್ಲ ಅವರೆಲ್ಲ ಕುಟುಂಬಸ್ಥರು ಮತ್ತು ನಮ್ಮೆಲ್ಲ ಸ್ನೇಹಿತರು ಬಾಂಧವರು ಏನಪ್ಪ ಅಂದರೆ ಎಲ್ಲರೂ ಕೂಡಿ ಒಂದು ಹೋರಾಟಕ್ಕೆ ಕುಂತೀವಿ. ಹಾಗಾಗಿ ಮತ್ತು ಪೊಲೀಸ್ ಇಲಾಖೆ ಇಮಿಡಿಯೇಟ್ ಬಂದರು. ಆ ಬಂದಾಗ ಈ ರೀತಿ ಇರುತ್ತಪ್ಪ ಕಾನೂನು ಅಂದಾಗ ನಾವು ಕೂಡ ಆಯ್ತು ಸರ್, ಅದು ಕಾನೂನು ರೀತಿ ಒಳಗೆ ಹಾಸ್ಪಿಟ್ಲ್ ಮೇಲೆ ಕ್ರಮ ವಹಿ ಕ್ರಮ ಆಗ್ಬೇಕಂತೇಳಿ ನಾವೆಲ್ಲ ಹೋರಾಟ ಮಾಡ್ತಾಯಿದ್ವಿ. ಸಹಕಾರ ಮಾಡೋ ಅಂದಾಗ ಪೊಲೀಸರು ಕೂಡ ಸಹಕಾರ ಮಾಡಿದರು. ಮತ್ತು ಡಿ ಎಚ್ ಒ ಕೂಡ ನಾವು ಕರೆ ಮುಖಾಂತರ ಮಾತಾಡಿದ್ವಿ. ನೀವೇನಪ್ಪ ಎಫ್ ಐ ಆರ್ ಮಾಡಿರಿ, ಅದೇನಿದೆ ವರದಿ ಪೊಲೀಸರು ನಮಗೆ ಕೊಡ್ತಾರೆ, ನಾವೊಂದು ವರದಿ ತಯಾರು ಮಾಡಿ ಇಮಿಡಿಯೇಟಾಗಿ ಏನಪ್ಪ ಅಂದರೆ ಹಾಸ್ಪಿಟ್ಲ್ ಮೇಲೆ ನಾವು ಆ್ಯಕ್ಷನ್ ತೊಗೊತೀವಿ ಅಂತಕ್ಕಂಥ ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ಏನಪ್ಪ ಅಂದರೆ ಕುಟುಂಬಸ್ಥರು ಮತ್ತು ನಾವು ಹೋರಾಟಗಾರರು ಮತ್ತು ದಲಿತ ಸಂಘಟನೆ ಯಾರ್ಯಾರು ಇದ್ದಾರೆ ಎಲ್ಲ ಕು- ಕುಟುಂಬಸ್ಥರು ಸೇರಿ ಏನಪ್ಪ ಅಂದರೆ ಇವಾಗ ಸರ್ಕಾರ ಆಸ್ಪತ್ರೆಗೆ ಹೋಗಿ ಆ ಕಾನೂನು ಪ್ರೊಸೀಜರ್ ಏನಿದೆ ಮುಕ್ತಾಯಗೊಳಿಸಿ ಮುಂದಿನ ದಿನಗಳಲ್ಲಿ ಈ ಹೋರಾಟಕ್ಕೆ ಜಯ ಸಿಗುತ್ತೆ. ಮತ್ತು ಜೊತೆಗೆ ಈ ಶರಣಬಸವೇಶ್ವರ ಹಾಸ್ಪಿಟ್ಲ್ ಮೇಲೆ ಆ, ಕ್ರಮ ಕೈಗೊಳ್ತಕ್ಕಂಥ ಕೆಲಸ ಇವತ್ತು ಇಲಾಖೆಯಿಂದ ಆಗುತ್ತೆ ಅಂತಕ್ಕಂಥ ಒಂದು ಭರವಸೆ ಆ, ನೀಡುತ್ತಾ ಮತ್ತು ಅಧಿಕಾರಿಗಳಿಗೆ ಆ, ಒಂದು ಒತ್ತಡವನ್ನು ಹಾಕಿ ಮುಂದಿನ ದಿನಗಳಲ್ಲಿ ಲಕ್ಷ್ಮಿ ಅವರಿಗೆ ನ್ಯಾಯ ದೊರಕಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಕೂಡಿ ಮಾಡ್ತೀವಿ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತೇನೆ.
ಗಂಗಾವತಿ ನಗರದಲ್ಲಿ ಶರಣಬಸವೇಶ್ವರ ಮಸ್ ಮಲ್ಟಿ ಹಾಸ್ಪಿಟಲ್ ಅಂತಂದೇನಿದೆ, ಅದರಲ್ಲಿ ಈ ಒಂದು ಲಕ್ಷ್ಮಿ ಎಂಬ ಒಂದು ಹೆಣ್ಣು ಮಗಳನ್ನು ಒಂದು ಅನಾರೋಗ್ಯದ ಕಾರಣ ಇಲ್ಲಿ ಒಂದು ಅಡ್ಮಿಟ್ ಮಾಡಿದರೆ ಇಲ್ಲಿ ಡಾಕ್ಟ್ರು ಇರಲಾರ್ದೇ ಒಂದು ಅಡ್ಮಿಟ್ ಮಾಡ್ಕೊಂಡಿದ್ದು ಮೊದಲನೇ ತಪ್ಪು. ಆದರೆ ಈ ಹೆಣ್ಮಗಳಲ್ಲಿ ಅನಾರೋಗ್ಯ ಇದ್ದರೂ ಸಹ ಇಲ್ಲಿ ಹುಷಾರಾಗ್ತಾಳೆ, ಆಮೇಲೆ ಇಲ್ಲಿ ಎಲ್ಲ ಚೆನ್ನಾಗಿದ್ದಾಳೆ ಅಂತೇಳಿ ಒಂದು ಈ ಅನಾರೋಗ್ಯದ ಹೆಣ್ಮಗಳ ಕುಟುಂಬದ ಕಡೆಯಿಂದ ಜಾಸ್ತಿ ಹಣವನ್ನು ಇಲ್ಲಿ ಕಟ್ಟಿಸಿಕೊಂಡು, ಆಮೇಲೆ ಈ ಹೆಣ್ಮಗಳು ಡೆತ್ ಆದರೂ ಸಹ ಅವರ ಕುಟುಂಬದವರಿಗೆ ಏನೂ ಒಂದು ಮಾಹಿತಿ ನೀಡಲಾರದೆ ಒಂದು ಕಳ್ಳ ಸಾಗಾಣಿಕೆ ಮುಖಾಂತರ ಈ ಹೆಣ್ಮಗಳು ಡೆತ್ ಆದಮೇಲೆ ಎಲ್ಲಿ ನಮ್ಮ ಕುತ್ತಿಗೆಗೆ ಬರುತ್ತನ್ನೋ ಒಂಥರ ಒಂದು ಮಾಹಿತಿ ತಿಳಿದುಕೊಂಡು ಇಲ್ಲಿ ಇರ್ತಕ್ಕಂಥ ಡಾಕ್ಟ್ರುಗಳು ಏನು ಮಾಡ್ತಾರೆ ಅಥವಾ ಸಿಬ್ಬಂದಿಗಳು ಒಂದು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗೋ ಮುಖಾಂತರ ಆ್ಯಂಬುಲೆನ್ಸನ್ನು ಕರೆಸಿ ಒಂದು ಕಳ್ಳ ಸಾಗಾಣಿಕೆ ಮಾಡೋದರಲ್ಲಿ ಹೇಳ್ಕೊಳ್ತಾರೆ. ಅದಾದ ಮುಖಾಂತರ ಇಲ್ಲಿ ಈ ಏನು ಶರಣಬಸವೇಶ್ವರ ಹಾಸ್ಪಿಟ್ಲ್ ಇದೆಯಲ್ಲ, ಇದು ಒಂದು ದುಡ್ಡಿನ ಹಾಸ್ಪಿಟ್ಲ್ ಅಂತಲೇ ಹೇಳ್ಬೋದು. ಇಲ್ಲಿ ಅನಾರೋಗ್ಯದಿಂದ ಬರ್ತಕ್ಕಂಥ ಯಾವುದೇ ಒಂದು ರೋಗಿಯು ಸಹ ಒಂದು ರೋಗ ರೋಗ ನಿರ್ಮುಕ್ತವಾಗಿ ಹೋಗೋದಕ್ಕೆ ಒಂದು ಅಸಾಧ್ಯ ಮಾತಂತಂದೇ ಹೇಳ್ಬೋದು. ಇಲ್ಲಿ ಬಹಳ ಒಂದು ಡಾಕ್ಟ್ರುಗಳು ಇರಲಾರ್ದ ಕಾರಣ ರೋ ರೋಗ ಇರ್ತಕ್ಕಂಥ ಯಾವುದೇ ಒಂದು ವ್ಯಕ್ತಿಯು ಅನಾರೋಗ್ಯದಿಂದ ಅಥವಾ ಬಂದಿರತಕ್ಕಂಥ ರೋಗಿಗಳು ರೋಗಮುಕ್ತವಾಗಿ.
ಆಸ್ಪತ್ರೆ ಕಟ್ಬೇಕಾದ್ರೆ ಎ ಟು ಜೆಡ್ ಡಾಕ್ಟ್ರು ಇರ್ಬೇಕಂತಲೇ ಕಟ್ಟಿರ್ತಾರೆ. ಈಗ ಇರ್ಲಾರ್ದನ ಫೋನ್ಯಾಗ ಟ್ರೀಟ್ಮೆಂಟ್ ಮಾಡಿದಂದ್ರೆ ಆ ಜೀವ ಉಳಿಬೇಕಂದ್ರೆ ಅವರು ಮಾನವತೆ ದೃಷ್ಟಿಲಿಂದ ಡಾಕ್ಟ್ರ್ ಇಲ್ಲ ಅಂತಲೇ ಹೇಳಿದ್ರೆ ಅವ್ರ ಮುಂದೆ ತಿಪ್ಪಲ ನೋಡ್ತಿದ್ದಾರೆ. ಈಗ ತಾವೇ ಇಲ್ಲ ನಾವು ನೋಡ್ತಿದ್ದೀವಪ್ಪ ಆರಾಮಾಗ್ತೈತೆ ಅಂತ ಹೇಳ್ಕೇಸಿ ಅವ್ರಿಗೆಲ್ಲ ಕುಟುಂಬಸ್ಥರಿಗೆ ಎಲ್ಲ ಭರವಸೆ ಕೊಟ್ಟು ಈಗ ದಿಢೀರ್ ಅಂತ ಹೇಳ್ಕೇಸಿ ಗೌರ್ಮೆಂಟ್ ಆಸ್ಪತ್ರೆಗೆ ಕಳಿಸಿ ಅವರಿಗೆ ಅವ್ರಿಗೆ ಮಾಹಿತಿ ಇಲ್ದ ಅಲ್ಲಿ ಗೌರ್ಮೆಂಟ್ ಆಸ್ಪತ್ರೆಯಾಗ ಹೋದ್ನಂದ್ರೆ ಇಲ್ರಿ ಒಂದು ಅರ್ಧ ತಾಸು ಆಗೈತೆ ಔಟಾಗಿ ಡೆತ್ ಆಗಿ ಈಗ ಯಾಕೆ ತಂದ್ರಿ ಅಂತ ಹೇಳ್ಕೇಸಿ ಅವ್ರು ಸರ್ಕಾರಿ ಆಸ್ಪತ್ರೆ ಆ ಸಿಬ್ಬಂದಿ ಡಾಕ್ಟ್ರುಗಳು ಹೇಳಿದಾಗ ಈ ಈ ರೀತಿ ಆಗೈತಿ. ಇವರು ಈ ಡಾಕ್ಟ್ರದ್ದು ಏನು ಈಗ ಪೋಸ್ಟ್ಮನ ಅವೆಲ್ಲ ಮಾಡೋದಕ್ಕೇನ ಪೂರ್ವದಾಗ ಈಗೇನು ಡಾಕ್ಟ್ರು ಯಾರು ವಾರಸ್ಥರು ಅದಾರ ಅವ್ರ ಮೇಲೆ ಅವ್ರು ಕ್ರಮ ತಗೋಬೇಕಂತ ನನ್ನ ಉದ್ದೇಶ.
ಅವ್ರು ಕ್ರಮ ತಗೊಂಡಿಲ್ಲ, ನೀವೇನು ಮಾಡಿ.
ಹೋರಾಟ ಮಾಡ್ಬೇಕ್ರಿ, ಆ ಅಮ್ಮಗೆ ನ್ಯಾಯ ಸಿಗ್ಬೇಕು, ಆ ಕುಟುಂಬಸ್ಥರಿಗೆ ಭರೋಸೆ ಬರ್ಬೇಕು. ಇನ್ನೊಂದು ಬರ್ತಕ್ಕಂಥ ಎಲ್ಲ ಜನರು ಆಸ್ಪತ್ರೆ ಐತೆ ಅಂತ ಹೇಳಿ ಕೇಸಿ ದೇವ್ರು ಅಂತ ಹೇಳಿ ಕೇಸಿ ಬರ್ತಿದ್ದಾರೆ. ಮತ್ತು ಈ ರೀತಿ ಮೋಸ ಮಾಡಿದ್ರೆ ಹೆಂಗೆ ಅಂಜಿಕೆ ಹೋಗ ಅಂಜಿಕೆ ಬರ್ತೈತೆ ರೀ ಈ ಆಸ್ಪತ್ರೆಗೆ ಹೋಗ್ಬೇಕಾದ್ರೆ. ಹಂಗಾಗಿ ಈಗ ನಾನು ಹೇಳೋಕೆ ಏನಂತೀನಂದ್ರೆ ಈಗ ಈಗೇನು ಆಸ್ಪತ್ರೆಗೆ ಏನು ಓನರ್ ಅದಾರಲ್ರಿ, ಯಾವ ಡಾಕ್ಟ್ರ್ ಅದಾರಲ್ಲ ಅವ್ರ ಮೇಲೆ ಕ್ರಮ ಆಗ್ಬೇಕ್ರಿ. ಹಂಗಾದ್ರೆ ಮಾತ್ರ ಮುಂದಿನ ಆಸ್ಪತ್ರೆಗಳೊಳಗೆ ಏನು ಇಂಥವೆಲ್ಲ ನಡ್ಲೇ ಆಗಲ್ಲ ಅಂತ ನಮ್ಮ ಭರವಸೆ ಹೇಳಕತ್ತೀನಿ.
ಜೋರು ಮಾತಾಡೋಣ.
ಏ ಜಿಗಿದು ಮಾತಾಡ್ಬೇಕು.
ಹ್ಞೂ.
ಇಂದು ಮಳ್ಳಿ ನರಸಾಪುರದ ಒಬ್ಬ ಮಹಿಳೆ ಅನಾರೋಗ್ಯದಿಂದ ಈ ಒಂದು ಶರಣಬಸವೇಶ್ವರ ಮಲ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟ್ಲಿಗೆ ದಾಖಲಾಗಿದ್ದರು. ದಾಖಲಾಗಲಿಕ್ಕಿಂತ ಮುಂಚೆ ಇಲ್ಲಿ ಡಾಕ್ಟರ್ ಇರೋದಿಲ್ಲ ಅಂತೇಳಿ ಗೊತ್ತಿದ್ದರೂ ಸಹಿತ ಅವರು ಅಡ್ಮಿಟ್ ಮಾಡ್ಕೊಂಡು ಅವ್ರ ಸಿಬ್ಬಂದಿ ವರ್ಗ ಮತ್ತು ಅವರು ಮ್ಯಾನೇಜ್ಮೆಂಟ್ ಮಾಡ್ತಿರ್ತಕ್ಕಂಥ ವ್ಯಕ್ತಿಗಳು ಅಡ್ಮಿಟ್ ಮಾಡ್ಕೊಂಡು ಅವರಿಂದ ಸುಮಾರು ಇಪ್ಪತ್ತು ಸಾವಿರ ಅಮೌಂಟ ಕಟ್ಸ್ಕೊಂಡು ತದನಂತರ ಅವ್ರನ್ನ ಬೆಳಗ್ಗಿನಿಂದ ಸಾಯಂಕಾಲವರೆಗೂ ಟ್ರೀಟ್ಮೆಂಟ್ ನಡೆದೈದೆ. ಅದ್ರ ಜೊತೆಗೆ ಈಗ ಡೆತ್ ಆದ ತಕ್ಷಣ ನನಗೆ ಫೋನ್ ಬಂತು. ಫೋನ್ ಬಂದಾಗ ಡಾಕ್ಟರ್ ವಿನಾಯಕ್ ಅಂತೇಳಿ ಅವರು ಒಂದು ಮ್ಯಾನೇಜ್ಮೆಂಟ್ ಅವರು ಒಂದು ಟ್ರೀಟ್ಮೆಂಟ್ ರೌಂಡ್ಸಿಗೆ ಅಡ್ಡಾಡಿದ್ರಂತ. ಅವ್ರ ಮುಖಾಂತರ ಇವತ್ತೇನು ಶರಣಪ್ಪ ಡಾಕ್ಟ್ರ್ ಏನು ಅದಾರಲ್ಲ ಅವರಿಗೆ ಇನ್ಚಾರ್ಜ್ ಕೊಟ್ಟಾರಂತ. ಇವತ್ತು ನಾನು ಇರೋ ಇರೋಂಗಿಲ್ಲ, ನೀನು ಹೋಗಿ ಟ್ರೀಟ್ಮೆಂಟ್ ಮಾಡಪ್ಪ, ನೀನು ಯಾರಪ್ಪ ಅಂತ ನಾನು ಕೇಳಿದೆ ಅವರಿಗೆ. ಇಲ್ಲ ರೀ ಸರ್, ನಾನು ಒಬ್ಬ ಸ್ಟಡಿ ಮಾಡ್ಕೇಸಿ ನಾನು ಡಾಕ್ಟ್ರ್ ಪಡೆದ ಬಂದೀನಿ, ಡಾ ನಾನು ಈಗಾಗಲೇ ಸರ್ಕಾರ ಆಸ್ಪತ್ರೆಯಲ್ಲಿ ಕೆಲಸ ಮಾಡಿದ್ದೀನಿ, ನನಗೆ ಅನುಭವ ಇದೆ ಅಂತ. ಎಂಥ ಅನುಭವ ಇದ್ರೂ ನೀವು ಡಾಕ್ಟ್ರ್ ಇರಲಾರ್ದೇ ನೀನು ಅಡ್ಮಿಟ್ ಮಾಡ್ಕೊಂಡಿದ್ದು ದೊಡ್ಡ ತಪ್ಪಪ್ಪ ಇದು ಅಂತ ನಾನು ಹೇಳಿದೆ. ಇಲ್ಲ ಸರ್, ಎಲ್ಲ ಮಾಹಿತಿ ಡಾಕ್ಟ್ರ್ ಮುಖಾಂತರ ಫೋನಿನ ಮುಖಾಂತರ ನಾನು ತಗೊಂಡು ಟ್ರೀಟ್ಮೆಂಟ್ ನಾನು ಮಾಡಿದ್ದೀನಿ. ಅವರು ಟ್ರೀಟ್ಮೆಂಟ್ ಮಾಡ್ಲಿಕ್ಕಿಂತ ಮುಂಚೆಗೆ ಆ ಎಮ್ಮಂದು ಪೊಸಿಷನ್ ಏನಿತ್ತು, ಯಾವ ರೀತಿ ಇತ್ತು, ಯಾವ ಸ್ಟೇಜ್ನಾಗಿದ್ದರು ಅದನ್ನ ನೋಡ್ಕೊಂಡು ನೀನು ಅಡ್ಮಿಟ್ ಮಾಡ್ಕೋಬೋದಾಗಿತ್ತಲ್ಲ ಅಂತ. ಮೊದಲಿಗೆ ಬಂದ ತಕ್ಷಣ ನಾನು ಗೊತ್ತಾಗೋದಿಲ್ಲ ಅಲ್ರಿ, ಮೊದಲು ನಾವು ಅವ್ರದ್ದು ಬ್ಲಡ್ ಚೆಕಪ್ಪು ಆಮೇಲೆ ಬ್ರೈನ್ ಚೆಕಪ್ ಮಾಡೋಕೆ ಕಳಿಸಿದ್ವಿ. ಆಮೇಲೆ ನಾವು ಅಡ್ಮಿಟ್ ಮಾಡ್ಕೊಂಡ್ವಿ. ಅಡ್ಮಿಟ್ ಮಾಡ್ಕೊಂಡ್ಮೇಲೆನ ನಾವು ಚೆಕ್ ಮಾಡಿದಾಗ ನಾವು ಅದು ಏನಪ್ಪ ಅಂತಂದ್ರೆ ಆ ಸಂದರ್ಭದಾಗ ಆದ್ರೆ ನೀನು ತಿಳ್ಕೊಂಡು ಕಾಸಿ ಅದು ವರದಿ ಏನೈತೆ ಅಂತ ತಿಳ್ಕೊಂಡು ನಿನಗೆ ನೋಡೋ ಆಸಕ್ತಿ ಇದ್ರೆ ನೋಡ್ಬೋದಾಗಿತ್ತಿಲ್ಲ, ನಿಮ್ಮ ಡಾಕ್ಟ್ರಿಗಾರು ತಿಳಿಸ್ಬೋದಾಗಿತ್ತು, ಇಲ್ಲ ಮುಂದಕ್ಕನ್ನ ರೆಫರ್ ಮಾಡ್ಬೋದಾಗಿತ್ತು. ಇದ್ರಾಗ ದೊಡ್ಡ ನೀವು ತಪ್ಪು ಮಾಡಿರಿ. ಇದು ಯಾವುದೇ ಕಾರಣಕ್ಕೂ ಆ ಥರ ಆಗೈತೆಪ್ಪ ಅಂತಂದ್ರೆ ಇದ್ರಾಗ ಯಾವುದೋ ಒಂದು ಲೋಪದೋಷ ಐತೆ. ಅದ್ರ ಜೊತೆಗೇನೆ ಇವತ್ತೇನು ಬಾಡಿ ಇಲ್ಲೇ ಡೆತ್ ಆದ ಒಂದು ಬಾಡಿನ ಆಸ್ಪತ್ರೆಗೆ ತಾವ ಕಳಿಸಿದ್ದು ದೊಡ್ಡ ತಪ್ಪಿದು. ಹಾಗಾಗಿ ಇದ್ರಾಗ ಏನು ಲೋಪದೋಷಗಳದಾವ, ಇವತ್ತೇನು ಡಾಕ್ಟ್ರ್ ಇರ್ಲಾರ್ದೇ ಈ ಒಂದು ಜೀವ ಕಳ್ಕೊಂಡಿರ್ತಕ್ಕಂಥ ಕುಟುಂಬಸ್ಥರಿಗೆ ಭಾಳ ನೋವಾಗಿದೆ. ಹಾಗಾಗಿ ಈಗ ನಾವು ಏನಪ್ಪ ಅಂತಂದ್ರೆ ಕ್ರಮ ಕೈಗೊಳ್ಳೋದು ನೂರಕ್ಕೆ ನೂರು ಸತ್ಯ, ನಾವು ಯಾವುದೇ ಕಾರಣಕ್ಕೂ ಬಿಡೋಂಗಿಲ್ಲ. ಏನಪ್ಪ ಅಂತಂದ್ರೆ ಇವತ್ತು ಡಾಕ್ಟ್ರ್ ಇರ್ಲಾರ್ದೇ ಒಂದು ಜೀವ ಕಳ್ಕೊಂಡಿದ್ದು ದೊಡ್ಡ ನೋವಿದೆ. ಮುಂದೆ ಇವತ್ತು ಈ ಕುಟುಂಬಕ್ಕಾಗಿರ್ಬೋದು, ಮುಂದೆ ಕೂಡ ನಮ್ಮ ಗಂಗಾವತಿ ನಗರದ ಹಾಗೂ ತಾಲೂಕಿನಾದ್ಯಂತ ಬಡ ಮತ್ತು ಇನ್ನಿತರ ಎಲ್ಲ ಇವತ್ತು ಪೇಷಂಟ್ಸ್ಗಳು ಬಂದು ಅಡ್ಮಿಟ್ ಆಗ್ತಾವ. ಅದ್ರ ಜೊತೆಗೆ ಇವತ್ತೇನು ಹೊಸ್ದಾಗಿ ತಾವು ತೆಗೆದಿದ್ದೀರಿ, ಅನುಭವ ಇರಲಾರ್ದಂಥ ಒಬ್ಬ ವ್ಯಕ್ತಿಗಳನ್ನು ಇಲ್ಲಿಟ್ಟು ಒಬ್ಬ ಜೀವ ಕಳೆಯಂಗ ಕಾರಣಕ್ಕೆ ಕಳೆಯಲಿಕ್ಕೆ ಕಾರಣ ತಾವಾಗಿರಿ ಅಂತೇಳಿ ನಾನು ಈ ಒಂದು ಮಾಧ್ಯಮ ಮುಖಾಂತರ ತಾನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಅದ್ರ ಜೊತೆಗೆ ಇವತ್ತೇನು ನಾವು ಈ ಸೋಮನಾಥ್ ಮತ್ತು ಗಂಗಣ್ಣ ಅನೇಕ ಹೋರಾಟಗಾರರು ಇವತ್ತೇನು ಇಲ್ಲಿ ಬಂದು ಅಧಿಕಾರಿಗಳಿಗೆ ಮಾಹಿತಿ ತಿಳಿಸಿ ಇವತ್ತು ಸಿ ಪಿ ಐ ಸಾಹೇಬರು ಮತ್ತು ಪೊಲೀಸರು ಬಂದು ಅವ್ರಿಗೆಲ್ಲ ಗಮನಕ್ಕೆ ತಂದು ಅದ್ರ ಜೊತೆಗೆ ನಮ್ಮದೇನು ಮಾಹಿತಿ ತೊಗೊಂಡಾರ ಅಧಿಕಾರಿಗಳು, ಅದ್ರ ಜೊತೆಗೆ ಇವತ್ತೇನು ಇಲ್ಲೇನು ಟ್ರೀಟ್ಮೆಂಟ್ ಮಾಡಿದಾರಲ್ಲ ಅವ್ರದ್ದು ಕೂಡ ಮಾಹಿತಿ ತೊಗೊಂಡು ಇದ್ರಾಗ ಯಾವುದು ತಪ್ಪು ಯಾವುದು ಸರಿ, ಯಾವ ಏನೇನು ಲೋಪದೋಷಗಳಾಗೈತೆ ಅಂತಂದು ಪೊಲೀಸ್ ಇಲಾಖೆ ಅದ್ರ ಸಹಿತ ವರದಿ ತೊಗೋಬೇಕಂತೇಳಿ ನಾನು ವಿನಂತಿ ಮಾಡಿಕೊಂಡ್ರ ಜೊತೆಗೆ ಇವತ್ತೇನು ಡಿ ಎಚ್ ಎಸ್ ಸಾಹೇಬ್ರಿಗೆ ನಾವು ಮಾತಾಡಿದ್ದೀವಿ. ಅವರು ಕೆಲವೊಂದು ಕ್ರಮಗಳು ಹೇಳ್ಯಾರ. ಆ ಕ್ರಮದ ಒಂದು ಲೆಕ್ಕಾಚಾರದ ಮೇಲೆ ಇವತ್ತೇನು ಕುಟುಂಬಸ್ಥರ ಒಂದು ಅಭಿಪ್ರಾಯ ಪಡೆದು ಮುಂದಿನ ತೀರ್ಮಾನ ಕೈಗೊಳ್ತು ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈಗ ಕೇಸ್ ಆಗಿದೆಯಾ? ಕೇಸ್ ಮಾಡ್ತೀರಾ?
ಕೇಸ್ ಈಗ ನಾವು ಕೇಸ್ ಮಾಡ್ತೀವಿ, ಕೇಸ್ ಮಾಡ್ತೀವಿ.
ಮಾಡ್ತೀರಿ.
ಈಗ ಅವರು ಕುಟುಂಬಸ್ಥರು ಏನು ಹೇಳ್ತಾರ ಅವ್ರು ಕೇಸ್ ಮಾಡೋಕೆ ಹೇಳಕತ್ತಾರ, ಅವ್ರಿಗೆ ಹೇಳಿಕೇಸಿ ಮತ್ತು ಮುಂದಿನ ಕ್ರಮ ಏನು ಮಾಡ್ಬೇಕಂತ ಅನ್ನೋದು ತಮಗೆ ನಾವು ತಿಳಿಸ್ತೀವಿ.
ನೀವೆಲ್ಲ ಸಂಘಟನೆ ಕೂಡಿ ಅವು
ಸತ್ಯ ಕುಟುಂಬಕ್ಕೆ ಪರಿಹಾರ ನಾವು ಒದಗಿಸ್ಕೊಡ್ತೀವಿ.
ಈಗ ಸಂಘಟನೆಗಳು ಎಲ್ಲರೂ ಸೇರಿ
ಹ್ಞೂ ಮೊದಲು ನ್ಯಾಯ, ಜೀವ ಕಳ್ಕೊಂಡವ್ರಿಗೆ ಈಗೇನು ಸತ್ತಾರಲ್ಲ ಅವ್ರಿಗೆ ನ್ಯಾಯ ಸಿಗಬೇಕು.
ನ್ಯಾಯ ಸಿಗತನ ಹೋರಾಟ ಅಂತ ಬಿಟ್ಟಪ್ಪದಲ್ಲ.
ಅದ್ರ ಜೊತೆಗೆ ಅದ್ರ ಜೊ ಈಗ ಏನಾಗೈತೆ ಲೋಪದೋಷ ಆಧಾರದ ಮೇಲೆ ಅವ್ರಿಗೆ ಪರಿಹಾರ ಬಂದೇ ಬರ್ತೈತೆ. ಅದ್ರ ಅಡುಗೆ ಅಂತ
ಈಗ ಇಲ್ಲಿವರೆಗಾದರೂ ಡಾಕ್ಟರ್ ಬಂದಿಲ್ಲ, ಅದಕ್ಕೆ ಏನು ಹೇಳ್ತಾರ?
ಅದೇ ಬರ್ಬೇಕಾಗಿತ್ತು, ಬಂದಿಲ್ಲ ಅಂತಂದ್ರೆ ಅವ್ರು ತಪ್ಪು ಮಾಡ್ಯಾರ ಅಂತ ಅರ್ಥ. ಇವತ್ತು ನಾವು ಸುಮಾರು ಒಂದು ಒಂದೂವರೆ ತಾಸು ಎರಡು ತಾಸು ಆಯ್ತು ನಾವು ಕಾಯ್ಲಿಕ್ಕೆ ಹಚ್ಚಿ ಫೋನ್ಯಾಗ ಮಾತಾಡ್ತಾರೆ ವಿನ ಇಲ್ಲಿಗೆ ಬರೋಕೆ ರೆಡಿ ಇಲ್ಲ. ಅವ್ರು ಬಂದು ಅವ್ರ ಕುಟುಂಬಸ್ಥರಿಗೆ ಇಲ್ಲಿರ್ತಕ್ಕಂಥ ಹೋರಾಟಗಾರರಿಗೆ ಅವ್ರಿಗೇನು ತಮ್ಮ ತಪ್ಪು ಆಯಿತು ಏನು ಸತ್ಯ ಆಯಿತು ಅದನ್ನು ಮಾಧ್ಯಮದವ್ರಿಗಾಗಲಿ ಇಲ್ಲಿ ಅಧಿಕಾರಿಗಳಿಗಾಗಲಿ ತಿಳಿಸ್ಬೇಕಾಗಿತ್ತು. ಇಲ್ಲಂತೂ ಯಾರೂ ಇಲ್ಲ ಅವರು. ನಾವು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಅದ್ರ ಬಗ್ಗೆ ಮಾಹಿತಿ ನೀಡೀವಿ. ಅವ್ರು ಬರ್ಬೇಕಾಗಿತ್ತು, ಬಂದಿಲ್ಲ ಅಂತಂದ್ರೆ ಅವ್ರು ತಪ್ಪು ಮಾಡ್ಯಾರ ಅಂತಲೇ ಅರ್ಥ. ಅದು ಮುಂದಿನ ದಿನಮಾನಗಳಲ್ಲಿ ಮುಂದೆ ಈಗ ನಾವೇನು ಸ್ಟೇಷನ್ ಮುಖಾಂತರ ಹೋಗಿ ಪೋಸ್ಟ್ ಮಾರ್ಟಮ್ ಮಾಡಬೇಕು, ಏನು ಕುಟುಂಬಸ್ಥರು ಏನು ಹೇಳ್ತಾರೋ ಅದ್ರ ಬಗ್ಗೆ ಒಂದು ನಿರ್ಧಾರ ತಗೊಂಡು ವಿಚಾರ ಮಾಡಿ ಮುಂದಿನ ಕ್ರಮ ಕೈಗೊಳ್ಳಕ್ಕೆ ನಾವು ನಿರ್ಧರಿಸ್ತೀವಿ.
ವಿಚಾರ ಮಾಡಿ. ಇವಾಗ ಖಾಸಗಿ ಆಸ್ಪತ್ರೆಗಳು.
ಸತ್ಯ ಎಲ್ಲ ಆಸ್ಪತ್ರೆ ಅಂತಲ್ಲ, ಕೆಲವೊಂದು ಆಸ್ಪತ್ರೆಯಲ್ಲಿ ಈ ಥರ ದುಡ್ಡಿ ಈಗ ಪೇಷಂಟ್ ಫಸ್ಟ್ ಪೇಷಂಟ್ ಮುಖ ನೋಡಿಲ್ಲ ಅವರು, ದುಡ್ಡು ನೋಡ್ಯಾರ, ದುಡ್ಡು ಮೊದಲು ಕಟ್ಕೊಂಡಾರ ಕಟ್ಸ್ಕೊಂಡಾರ. ಅದೇ ಥರನಾಗಿ ಪೇಷಂಟ್ ಯಾವ ರೀತಿ ಐತಿ ಅವರು ಅಂತ ಅದು ಡಾಕ್ಟ್ರ್ ಇಲ್ಲ ಅಂತ ಹೇಳ್ತಾನೆ. ನಾನು ಆ ಟೈಮ್ನಾಗ ಲೋ ಆದಾಗ ಅಲ್ಲಿ ಪೂರ್ತಿ ಹಾರ್ಟ್ ಬೀಟ್ ಕಡಿಮೆ ಆದಾಗ ನಾನು ಇದ್ದಿಲ್ಲ ಸರ್ ಅಂತ ನನ್ನ ಫೋನ್ ರೆಕಾರ್ಡ್ ಸಮೇತ ಐತೆ ಅದು ಮಾತಾಡಿದ್ದು. ನಾನು ನಾನು ಇದ್ದಿಲ್ಲ, ಅವರು ಏನು ನರ್ಸುಗಳು ಏನಾದಾರಲ್ಲ ಅವ್ರು ಫೋನ್ ಮಾಡಿದ ತಕ್ಷಣ ನಾನು ಬಂದೀನಿ ಅಂತ ಹೇಳ್ತಾರೆ. ಅವರು ಎಷ್ಟು ನಿಷ್ಕಾಳಜಿ ಮಾಡ್ಯಾರ ಅಂತ ಅನ್ನೋದು ಈ ಒಂದು ಹೇಳಿಕೆ ಮುಖಾಂತರ ಗೊತ್ತಾಗುತ್ತೆ. ಹಾಗಾಗಿ ಇವತ್ತು ಕೆಲವೊಂದು ಆಸ್ಪತ್ರೆಯಲ್ಲಿ ಮೊದಲು ದುಡ್ಡು ಮುಖ್ಯ ಅಂತಂತೇಳಿ ದುಡ್ಡು ಕಟ್ಸ್ಕೊಂಡ್ ಕೈಸಿ ಇದು ಆಸ್ಪತ್ರೆ ಥರ ದುಡ್ಡು ಕಟ್ಸ್ಕೊಂಡ್ರಲ್ಲ, ಅದು ಲೋ ಲೋಕ ರೂಢಿ ಬಿಡು, ದುಡ್ಡು ಕಟ್ಸ್ಕಲ್ಲ, ಕಟ್ಟಿದ್ರ ತಕ್ ಕಟ್ಟಿದ್ರು ಕೂಡ ಅದ್ರ ತಕ್ಕಂತೆ ಟ್ರೀಟ್ಮೆಂಟ್ ನಡೆದ್ರೆ ಅದೊಂದು ನ್ಯಾಯ ಸಿಕ್ಕಂಗಾಗತ್ತೆ, ಒಂದು ಪೇಷಂಟಿಗೆ ಆರೋಗ್ಯವನ್ನು ಉಳಿಸ್ಕೊ ಆರೋಗ್ಯ ಕಾಪಾಡ್ದಂಗೆ ಆಗುತ್ತೆ, ಒಂದು ಜೀವ ಉಳಿಸ್ಕೊಳಕ್ಕೆ ಸಾಧ್ಯ ಆಗುತ್ತಾ. ಇವತ್ತೇನು ಇವ್ರು ಮಾಡ್ಯಾರಲ್ಲ ಇದು ಬೇಜವಾಬ್ದಾರಿತನ ನಡೆದಿರ್ತಕ್ಕಂಥ ಘಟನೆ. ಈ ಘಟನೆಗೆ ಶಿಕ್ಷೆ ಆಗಲೇಬೇಕಂತೇಳಿ ನಾವು ಎಲ್ಲ ಹೋರಾಟಗಾರರು ಮತ್ತು ಜನಪ್ರತಿನಿಧಿಗಳು ಈ ಒಂದು ಮಾಧ್ಯಮ ಮುಖಾಂತರ ನಾವು ತಿಳ್ಕೊಳ್ತೀವಿ.
ಓಕೆ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.